ನಮಸ್ಕಾರ ಸ್ನೇಹಿತರೆ, ಏನು ನನ್ನ ಮನೆ ಕಾರ್ಯಕ್ರಮದಲ್ಲಿ ಬ್ಯುಸಿ ಇದ್ದೆ ನಾನು. ಆ ಸಮಯದಲ್ಲಿ ಸುಮಾರು ಜನ ಮೆಸೇಜ್ ಮಾಡಿದೀವ, ಫೋನ್ ಮಾಡಿದೀವ, ಏನಣ್ಣ ಜೈಲಾಗಿದ್ದೀವ ಅಂದ್ಬಿಟ್ಟು. ಕಾಮಿಡಿ ಇರಲಿ. ಏನು ಕಂತ್ರಿ ಗಜ್ಜಿ ನನ್ನ ಮಗ ಯಾರೋ ಒಬ್ಬ ಅವಿವೇಕಿ ಹುಚ್ಚಿನಾಯಿದು ಹುಚ್ಚೆ ಕುಡಿದ್ಬಿಟ್ಟು ಯಲಹಂಕ ಗುರು ಮತ್ತು 8 ಜನ ಜೈಲಿಗೆ ಕಳ್ಸ್ಬಿಟ್ಟಿದ್ದೀನಿ ಅಂದಂತೆ ಸುಮಾರು ಜಾಗದಾಗ ಹೇಳ್ಕೊಂಬಂದವನೆ. ನೀನು ಒಳ್ಳೆ ಕುಟುಂಬದಲ್ಲೇ ಜನಿಸಿದ್ರೆ, ಸಭ್ಯಸ್ನಾಗಿದ್ರೆ ನನ್ನನ್ನ ಜೈಲಿಗೆ ಕಳ್ಸಿರೋದನ್ನ ರುಜುವಾತ್ ಮಾಡಬೇಕು, ಸಾಬೀತು ಮಾಡು, ಒಪ್ಕೊಂತೀನಿ. ವಯಸ್ಸಲ್ಲಿ ಮುತ್ಕೊಂಡು ನೀನು ಸಿಕ್ ಸಿಕ್ ನಾಯಿಗಳು ಹುಚ್ಚ ಕುಡಿದ್ಬಿಟ್ಟು ಏನಂದ್ರೆ ಅದು ಹೇಳಿಕೆಗಳು ಕೊಟ್ಕೊಂಡಿದ್ರೆ ಸಮಾಜ ಹೆಂಗೆ ಹೇಳುತ್ತೆ ಹೇಳು? ಬಾಯಿ ಬಿಟ್ರೆ ಸುಳ್ಳು ಹೇಳ್ತೀಯ. ನೀನು ಸುಳ್ಳುಗಳು ಹೇಳ್ಕೊಂಡು ಜನಗಳಿಗೆ ಮಕ್ಕಳ ಟೋಪಿ ಹಾಕೊಂಡು ಬುಡೆ ಬಿಟ್ಕೊಂಡು ಜೀವನ ಮಾಡ್ತಾ ಇದ್ಯಾ ನೀನು. ನಾವು ಓಟ್ ಹಾಕ್ದವ್ರು ಸ್ಲಮ್ಮು ಕೊಳುಕು ಅಂತೆಲ್ಲ ಹೇಳ್ದಲ್ಲ, ನಿನ್ನ ಮೇಲೆ ನಾವು ಕಾನೂನು ಕ್ರಮ ಜರುಗಿಸ್ತೀವಿ, ಅತಿ ಶೀಘ್ರದಲ್ಲಿ ಎಲ್ಲ ಸಿದ್ಧತೆ ಆಗ್ತಿದೆ. ನೀನ್ ನನ್ನ ಮೇಲೆ ಮಾಡಿರೋದನ್ನ ನಾವು ಕಾನೂನಲ್ಲಿ ಗೆದ್ದು ನೋಡಿಸ್ತೀವಿ, ಭಯ ಬೀಳಕ್ ಹೋಗಲ್ಲ. ನೀನು ಸುಳ್ಳು ಹೇಳ್ಕೊಂಡು ನಿನ್ಗೆ ಎಷ್ಟು ಇದಿರ್ಬೇಕಂತೆ. ಎಲ್ಲಾರ ಪರವಾಗಿ ಹೋರಾಟ ಮಾಡೋರು ನಮ್ಗೆ ಎಷ್ಟು ತಾಕತ್ತು ಧೈರ್ಯ ಇರಲ್ಲ, ನಾವು ಗೆದ್ದು ನೋಡಿಸ್ತೀವಿ, ಆಯ್ತಾ? ನಾನು ಶತ್ರಿನೇ, ಎಲ್ಲಾರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡೋನು ನಾನು. ನಿನ್ನಂತ ಅಡ್ಕಸ್ಬಿ ನನ್ನ ಮನ್ಗಲ್ಲ, ಭಯ ಬೀಳೋನಲ್ಲ ನಾನು. ನ್ಯಾಯದಲ್ಲಿ ಗೆದ್ದಿ ನೋಡಿಸ್ತೀನಿ ನಾನು ನಿನಗೆ, ಆಯ್ತಾ? ನೀನು ಹೇಳಿದ್ಯಲ್ಲ ಜೈಲಿಗೆ ಕಳ್ಸಿದೀನಿ ಅನ್ಬಿಟ್ಟು, ಅದನ್ನ ರುಜುವಾತು ಸಾಬೀತ್ಪಡಿಸು ಬೇಗ. ಇಲ್ಲ ಅಂದ್ರೆ ನೀನು ಸಿಕ್ ಸಿಕ್ ನಾಯೆಲ್ಲ ಯಾವ ದಿನನಿತ್ಯ ನೀನು ಹುಚ್ಚು ನಾಯಿಗಳು ಹುಚ್ಚೆ ಕುಡಿದ್ರೆ ನೀನು ಬದುಕ್ತೀಯ ಅಂತ ನಮ್ಮ ಪ್ರಕಾರ.